ನಮಸ್ಕಾರ. ಮೊದಲನೇದಾಗಿ Sparsha Trust and founder ಮೆಂಬರ್ಸ್ಗೆ ಎಲ್ಲರಿಗೂ ನಾವು thanks ಹೇಳಬೇಕು. ಇಲ್ಲಿ ಮೂಲ ಉದ್ದೇಶ ಏನಪ್ಪ ಅಂದರೆ, it's not a question of money or something. ಇಲ್ಲಿ 2 ಏಕರ್ಸ್ ರಿಜಿಸ್ಟರ್ ಮಾಡಿಕೊಟ್ಟಿದ್ದು, ಇನ್ನು 3 ಏಕರ್ಸ್ ಕೊಡಬೇಕು. ಟೋಟಲ್ 5 ಏಕರ್ಸು. ಏನಕ್ಕಪ್ಪ ಅಂದರೆ, ಇಂಥ ಮಕ್ಕಳು ಯಮ ಬಾಮ ಇಲ್ಲಿ ಏನಿದೆ ಜಮೀನು ಕೊಡೋಕ್ಕೆ ಅಂತೇಳಿ. ಇಲ್ಲಿ ಜಮೀನು is not a question of money. ಕೊಟ್ಟು ನನಗೆ ಬೇಕಾದ್ರೆ 2 ಕೋಟಿ ಕೊಡ್ಬೋದೇನೋ. ಅದು ಏನಾಗಿದೆ ಅಂದರೆ, ಆಲಂಗೂರು ಫ್ಯಾಮ್ಲಿಗೆ ಇದು ಸ್ಟ್ರೆಂತ್ ಏನು ಗೊತ್ತಾ? ನಮ್ಮ ಜನ ಆಶೀರ್ವಾದ. ನಾವು ಬಿಫೋರ್ ಇಂಡಿಪೆಂಡೆನ್ಸ್ ನಾವು ಲ್ಯಾಂಡ್ ನಮ್ಮ ತಾತ ಕೊಟ್ಟಿದ್ದಾರೆ. ಆಫ್ಟರ್ ಇಂಡಿಪೆಂಡೆನ್ಸ್ ನಮ್ಮ ಅಪ್ಪ ಕೊಟ್ಟಿದ್ದಾರೆ. ಆಫ್ಟರ್ ಶ್ರೀನಿವಾಸು ಶ್ರೀನಿವಾಸ್ ಕೊಟ್ಟಿದ್ದಾರೆ. ಶ್ರೀನಿವಾಸ್ ಸತ್ತ ಮೇಲೆ ನಾನು ಕೊಡ್ತಾ ಇದ್ದೀನಿ. ಇದು ನೆನ್ನೆ ಎಲ್ಲ ನಾನು ಮನೇಲಿ ಕೊಟ್ಟೆ ಇಲ್ಲಿ. ಸೊ ಆ ಲೆಕ್ಕ ಹಾಕಿದ್ರೆ ಕ್ರಾಸಲ್ಲಿ ನಂದೇ ಜಮೀನು, ನಮ್ಮದೇ. ಊರಲ್ಲಿ ಭಜನೆ ಮಂದಿರ ನಮ್ಮದೇ. ಊರಲ್ಲಿ ಸಣ್ಣ ಹಾಸ್ಪಿಟ್ಲ್ ಇದೆ, ವೆಟರ್ನರಿ ಹಾಸ್ಪಿಟ್ಲ್, ಫ್ರೀ ಹಾಸ್ಪಿಟ್ಲ್ ನಮ್ಮದೇ. ಅದು ಹೇಳೋಕ್ಕೆ ಇಂಪಾರ್ಟೆಂಟ್ ಅಲ್ಲ, ನನಗೆ ಮಾಡೋಕ್ಕೆ ಇಂಪಾರ್ಟೆಂಟ್. ಯಾಕಂದರೆ ನಾವು ಪಬ್ಲಿಸಿಟಿಗೋಸ್ಕರ ಕೊಡ್ತಾ ಇಲ್ಲ, ನಮ್ಮ ಸ್ಯಾಟಿಸ್ಫೈ.
ನಮಸ್ಕಾರ. ಮೊದಲನೇದಾಗಿ Sparsha trust and founder ಮೆಂಬರ್ಸ್ಗೆ ಎಲ್ಲರಿಗೂ ನಾವು thanks ಹೇಳಬೇಕು. ಅದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಟ್ಟು, I think from 10 years they are going together, Persistent company and Sparsha, if I am correct. ಹಂಗಾಗಿ ಆ ಕಂಪನಿ ಸಂಬಂಧಪಟ್ಟ ಬೋರ್ಡ್ ಆಫ್ ಮೆಂಬರ್ಸ್ಗಾಗ್ಬೋದು, ಸಿಇಒಸ್ಗಾಗ್ಬೋದು, ಫ್ರಮ್ my side ನಾನು ಅವ್ರಿಗೆ thanks ಹೇಳ್ತೀನಿ ಫ್ರಮ್ my heart. ಆಮೇಲೆ ಇಲ್ಲಿ ಮೂಲ ಉದ್ದೇಶ ಏನಪ್ಪ ಅಂದರೆ, it's not a question of money or something. ಇಲ್ಲಿ 2 ಏಕರ್ಸ್ ರಿಜಿಸ್ಟರ್ ಮಾಡಿಕೊಟ್ಟಿದ್ದು, ಇನ್ನು 3 ಏಕರ್ಸ್ ಕೊಡಬೇಕು, ಟೋಟಲ್ 5 ಏಕರ್ಸು. ಏನಕ್ಕಪ್ಪ ಅಂದರೆ, ಇಂಥ ಮಕ್ಕಳು ಚೆನ್ನಾಗಿ ಓದಬೇಕು. ಆಮೇಲೆ ಹೆಣ್ಮಕ್ಕಳು 50 years and above, for example ಗಂಡ ಬಿಟ್ಟಿರೋಂಥವ್ರು, ಏನೋ ದೈವದೇಶದಿಂದ ಗಂಡ ಸತ್ತಿದಂಥವ್ರಿಗೆ, ಮಹಿಳೆಯರಿಗೂ ಸ್ವಲ್ಪ ಆಶ್ರಯ ಕೊಡಬೇಕಂತ ನಮ್ಮ ಗೋಪಿನಾಥ್ ನಾವು ಡಿಸ್ಕಸ್ ಮಾಡಿದಾಗ, ಅವರ ಮಿಸ್ಸಸ್ಸು ಚಿತ್ರ ಅಂತ, she is also very capable lady. ಅವರು ಐಡಿಯಾ ಕೊಟ್ಟರು, ಅಣ್ಣ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂದಾಗ ನಾವು ಒಪ್ಪಿ, ಅಮ್ಮ ಬಾಮ್ಮ, ಇಲ್ಲಿ ಏನಿದೆ ಜಮೀನು ಕೊಡೋಕ್ಕೆ ಅಂತೇಳಿ, ಇಲ್ಲಿ ಜಮೀನು is not a question of money. ಕೊಟ್ಟು ನನಗೆ ಬೇಕಾದ್ರೆ 2 ಕೋಟಿ ಕೊಡ್ಬೋದೇನೋ. 2 ಕೋಟಿ ನನ್ನ ಮಗ ಕೊಟ್ಟರೆ ಇಲ್ಲ ಒಂದು ತಿಂಗಳು ಮಾರ್ಬೋದು, ಇಲ್ಲ ಇಸ್ಪೆಟ್ಗೆ ದೇಶಕ್ಕೆ ಹೋದರೆ ಒಂದು ವರ್ಷಕ್ಕೆ ಒಂದು ದಿವಸಕ್ಕೆ ಮುಗಿಸಾಕ್ತಾನೆ. ಬಟ್ ಇದು ಹಂಗಲ್ಲ. ಇದು ಇವತ್ತು ನೂರಾರು ಜನಕ್ಕೆ ಇಲ್ಲಿ ಅನುಕೂಲ ಆಗುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಗೋಪಿನಾಥ್ ಅವರು. ಯಾಕಂದರೆ ಸ್ಪರ್ಶ ಗೋಪಿನಾಥ್ ಅದು ಟ್ರಸ್ಟ್ ಮಾಡಿ, ಗೋಪಿನಾಥ್ ಇಷ್ಟು ಹೇಳಿದ ಒಂದು ದಿವಸ ಮುಂಚೆ ಬಂದಾಗ ಹೇಳ್ತೀವಿ, ಇವಾಗ ಬೇಡ, no time to talk about all this. ಹಂಗಾಗಿ ಮುಂದೆ ಇದನ್ನು <clears throat> ಬೆಳೆಸ್ಕೊಂಡು ಹೋಗೋ ಜವಾಬ್ದಾರಿ ಗೋಪಿನಾಥ್ ಮೇಲಿದೆ. ಗೋಪಿನಾಥು ಇಂಥ ಕಂಪ್ನಿಯ ಜೊತೆ ನೋಡಿ, ಎಷ್ಟು ಜನ ಬಂದಿದೆ ಎಲ್ಲ. ಇಲ್ಲೆಲ್ಲ ಯಾವುದೇನು ಕೂಲಿ ಮಾಡೋಕ್ಕೆ ಬಂದಿಲ್ಲ, ಟು ಸರ್ವ್ this one. ಅಲ್ಲಿಂದ ಬಂದಿದ್ದಾರೆ ಪಾಪ ಇಲ್ಲಿ. ಅದಕ್ಕೆ ನಾನು ಅವ್ರ ಫಸ್ಟ್ ಅಲ್ಲಿ ನಾನು ಈಗ ನಿಮ್ಮ ಕಾಲ ಅವ್ರಿಗೆ ನಾನು thanks ಹೇಳಬೇಕು ಫ್ರಮ್ my heart. ಹಂಗಾಗಿ ಇದನ್ನು ಯಾವುದೇ ವಿಷಯದಲ್ಲಾಗಲಿ, there is no money oriented scheme ಅಲ್ಲ ಇಲ್ಲಿ. ಆಲ್ಮೋಸ್ಟ್ ಎಲ್ಲ ಫ್ರೀಯಾಗಿ ಕೊಡಬೇಕು. ಯಾರಿಗೆ ಅಂದರೆ ಶೋಷಿತ ವರ್ಗಕ್ಕೆ, ಒಂದು ನೀಡಿ ಪೀಪಲ್ಗೆ ಫ್ರೀಯಾಗಿ ಕೊಡ್ತೀವಿ. ಎಲ್ಲ ಅನುಕೂಲ ಇದ್ದವ್ರಿಗೆ let them pay for that. ಅಷ್ಟೇ ಬಿಟ್ಟರೆ ಇಲ್ಲಿ ಸಂಪೂರ್ಣವಾಗಿ ಎಲ್ಲ ಉಚಿತ ಇರ್ತದೆ. ಯಾರಿಗೆ ಅಂದರೆ ಯಾರು ಬಡ ಬಗ್ಗಿದ್ದಾರೆ, ಬಿಲೋ ಪಾವರ್ಟಿ ಲೈನ್ ಅಂಥವ್ರಿಗೆ. ಎಬೋ ಪಾವರ್ಟಿ ಲೈನ್ಗೆ APL, BPL ಸರ್ಕಾರ ಮಾಡಿದೆ ಟೂ ವೆರೈಟೀಸ್. ಹಂಗಾಗಿ ನಾವು ಮಾಡಿದ ತಪ್ಪೇನಿಲ್ಲ. ಹಂಗಾಗಿ ಇಲ್ಲಿ ತಗೊಂಡು ನಾವು ಕೊಡ್ತೀವಿ. ಮೂಲ ಉದ್ದೇಶ ಅದೇ. ಹಂಗಾಗಿ ಇದನ್ನು ನಮ್ಮ ಲೆಕ್ಕ ಪ್ರಕಾರ ಎಲ್ಲ ಕರೆಕ್ಟಾಗಿ ಹೋದರೆ, I think maybe next year end ಹೊತ್ತಿಗೆ we're going to start ಅಂತ ಅಂದ್ಕೊಂಡಿದ್ದೀವಿ. We'll see.
Sir, ಈಗ ನಿಮ್ಮ ಕುಟುಂಬ ಆಲ್ರೆಡಿ ಸುಮಾರು ಕೊಟ್ಟಿದ್ದೀರ ಲ್ಯಾಂಡು. ಟೌನಿಗೆ ಹಾಸ್ಪಿಟಲ್ ಇರ್ಬೋದು, ಇದು ಒಂಥರ ಒಂದು
ಶಂಕರ ರಮೇಶ್.
ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ರಮೇಶ್.
ಅಲ್ಲ, ಅದು ಏನಾಗಿದೆ ಅಂದರೆ, ಆಲಂಗೂರು ಫ್ಯಾಮ್ಲಿಗೆ ಇದು ಸ್ಟ್ರೆಂತು ಏನು ಗೊತ್ತಾ? ನಮ್ಮ ಜನ ಆಶೀರ್ವಾದ. ಆಲಂಗೂರು ಫ್ಯಾಮ್ಲಿಯವರಿಗೆ ನಾವು ಅಲ್ಲಿ ನಿಜ, ನಾವು ಬಿಫೋರ್ ಇಂಡಿಪೆಂಡೆನ್ಸು ನಾವು ಲ್ಯಾಂಡ್ ನಮ್ಮ ತಾತ ಕೊಟ್ಟಿದ್ದಾರೆ. ಆಫ್ಟರ್ ಇಂಡಿಪೆಂಡೆನ್ಸ್ ನಮ್ಮ ಅಪ್ಪ ಕೊಟ್ಟಿದ್ದಾರೆ. ಆಫ್ಟರ್ ಶ್ರೀನಿವಾಸು ಶ್ರೀನಿವಾಸ್ ಕೊಟ್ಟಿದ್ದಾರೆ. ಶ್ರೀನಿವಾಸ್ ಸತ್ತ ಮೇಲೆ ನಾನು ಕೊಡ್ತಾ ಇದ್ದೀನಿ. ಇದು ನೆನ್ನೆಲ್ಲ ಬಂದು ನಾನು ಮನೇಲಿ ಕೊಟ್ಟೆ ಇಲ್ಲಿ. ಸೊ ಆ ಲೆಕ್ಕ ಹಾಕಿದ್ರೆ ಕ್ರಾಸಲ್ಲಿ ನಂದೇ ಜಮೀನು, ಊರಲ್ಲಿ ಹಾಸ್ಪಿಟ್ಲ್ ನಮ್ಮದೇ, ಊರಲ್ಲಿ ಭಜನೆ ಮಂದಿರ ನಮ್ಮದೇ, ಊರಲ್ಲಿ ಸಣ್ಣ ಹಾಸ್ಪಿಟ್ಲ್ ಇದೆ, ವೆಟರ್ನರಿ ಹಾಸ್ಪಿಟ್ಲ್, ಫ್ರೀ ಹಾಸ್ಪಿಟ್ಲ್ ನಮ್ಮದೇ. ಅದು ಹೇಳೋಕ್ಕೆ ಇಂಪಾರ್ಟೆಂಟ್ ಅಲ್ಲ ನನಗೆ, ಮಾಡೋಕ್ಕೆ ಇಂಪಾರ್ಟೆಂಟ್. ಯಾಕಂದರೆ ನಾವು ಪಬ್ಲಿಸಿಟಿಗೋಸ್ಕರ ಕೊಡ್ತಾ ಇಲ್ಲ.
ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾಯಿದೆ. ದೇವರು ಕೊಟ್ಟಿದ್ದಾರೆ, ನಾವು ಒಬ್ಬನೇ ತಿನ್ನೋ ಬದಲು 10 ಜನಕ್ಕೆ ಹಂಚೋಣ ಅಂತ ಹಂಗಾಗಿ ಇದನ್ನು ಮಾಡ್ತಾಯಿದ್ದೀವಿ. ಇವತ್ತು ನೂರಾರು ಜನ ಮಕ್ಕಳಿದ್ದು ಬದುಕಿ ಒಬ್ಬ ಹೆಣ್ಮಗು ಆಫ್ಟರ್ 50 ಇಯರ್ಸು ಅಷ್ಟು ಈಸಿ ಅಲ್ಲ. ಗಂಡ ಹೆಚ್ಚು ಕಮ್ಮಿ ಆದಾಗ ಅವಾಗೆಲ್ಲ ಆಶ್ರಯ ಕೊಟ್ಟಾಗ ಅದಕ್ಕಿಂತ ಸಂತೃಪ್ತಿ ನಮಗೇನು ಬೇಕು? ಅದೇ ನಮ್ಮ strength.
ಇತ್ತೀಚಿನ ದಿನಗಳಿಗೆ ಯಾವುದೇ ರಾಜಕಾರಣಿ ಆಗಿರ್ಬೋದು, ಅವ್ರಿಗೂ ಏನೇ ಸರ್ವಿಸ್ ಮಾಡಿದ್ರು ಕೂಡ ಅವ್ರು ಅದ್ರ ಲಾಭ ಇನ್ಕಮ್ ನೋಡ್ತಾರೆ. ಬಟ್ ನಿಮ್ಮ ಫ್ಯಾಮಿಲಿ ಹಂಗಲ್ಲ. ಆವತ್ತಿಂದ ನಿಮ್ಮ ಫ್ಯಾಮಿಲಿ ಆ ಥರ ಯಾವತ್ತೂ.
I am not a politician, I am a leader. ಪೊಲಿಟಿಷಿಯನ್ಗೆ benefit ಬೇಕು, ಲೀಡರಿಗೆ ನೇಮ್ ಆ್ಯಂಡ್ ಫೇಮ್ ಬೇಕು ತಾನೇ?
ಹೌದು ಸರ್.
ಹಾಂ, ಎಸ್. ಹಂಗಾಗಿ ಸರ್ವಿಸ್ ಮಾಡೋಣ ಅಂತ ಹೊರಟಿದ್ದೀವಿ. ಇದಕ್ಕೆ ಅಪ್ಪಾಜಿಗಳು ಬಂದಿದ್ದಾರೆ, ನಿಮ್ಮ ಸಹಕಾರನೂ ಬೇಕು. ಯಾಕಂದರೆ ಇವೆಲ್ಲ ನೋಡಿ, ಈ ಹುಡುಗರು, ಇವರಪ್ಪ ಗೊತ್ತಿಲ್ಲ ನಿಮಗೆ, 5 ರೂಪಾಯಿ ಕೆಲಸ ಮಾಡ್ತಾ ಇದ್ದಂಥವ್ರು ಇವತ್ತು 50,000 ಜನಕ್ಕೆ ಲೈಫ್ ಕೊಟ್ಟಿದ್ದಾರೆ ನಮ್ಮ ಗೋಪಿನಾಥ್ ಸ್ಪೆಷಲ್ ಟ್ರಸ್ಟಿಂದ. ಹಂಗಾಗಿ ಇವರೇ ನಮಗೆ ಸ್ಫೂರ್ತಿ. ಇವಾಗ ಇಷ್ಟೆಲ್ಲ ನಾವು ಇಟ್ಕೊಂಡು ಯಾಕೆ ಮಾಡಬಾರ್ದು ಇದು ಅಂತ. ಹಾಂ, ಕೊಟ್ಟರೆ ನಂಗೆ ಕೊಡ್ಬೋದು, 1 ಕೋಟಿ 2 ಕೋಟಿ, ಅದು ಇಂಪಾರ್ಟೆಂಟ್ ಅಲ್ಲ. ಅದೇ ಇರ್ತಾರೆ, ಹೋಗ್ಬಿಡ್ತಾರೆ. ಬಟ್ ಇದು ಹಂಗಲ್ವಲ್ಲ, ಲೈಫ್ ಲಾಂಗ್ ಇರ್ತಾರಲ್ಲ. ಇವಾಗ ಅದೊಂದು ಗಿಡ ಹಾಕಿದ್ದೀವಿ ಬಟರ್ಫ್ರೂಟ್ ಅಂತ. ನಾವು, ನಮ್ಮ ಉಮಾರಾಣಿಯವರು, ನಮ್ಮ ಪ್ರೇಮ್ಜಿ, ಎಂಥ ಪ್ರೇಮ್ಜಿ ನೀವು?
Asim, Asim, Asim.
ಹಾಂ, ಅಕೀಮ್ಜಿನಾ, ಅಜೀಮ್ಜಿ, ಇವರೆಲ್ಲ ಅದು ಲೈಫ್ ಲಾಂಗ್ ಇರ್ತಾರೆ.
Asim.
ನಾವು ಇರ್ತೀವೋ ಇಲ್ಲ ನಮ್ಗೆ ಗೊತ್ತಿಲ್ಲ, ಅದಂತೂ ಇರ್ತಾರೆ. ಬಟರ್ಫ್ರೂಟಿಗೆ 1000 ವರ್ಷ ಲೈಫು, ಅದಕ್ಕೆ ಅಲ್ಲಿ ನಾಟಿದ್ದೀವಿ ದೇವಮೂಲೆಯಲ್ಲಿ. ಹಾಂ, ಇನ್ನೇನು ಗೌಡ್ರೆ?
ಸಂತೋಷ ಆಗಿದೆ.
No.
ಈ ಥರ ಮಾಡೋದ್ರಿಂದ ಅವ್ರಿಗೂ ಒಂಥರ ಸಂತೋಷ.
ಅಫ್ಕೋರ್ಸ್ ಒಳ್ಳೆ ಕತೆ ಹೇಳ್ತೀರಿ. ಕಷ್ಟಪಟ್ಟು ಕೊಡ್ತಾ ಇದ್ದೀನ, ಖುಷಿಯಾಗಿ ಕೊಡ್ತಾ ಇದೀವಲ್ಲ ಅಲ್ವಾ?
Azim ji, you are anyone from?